ಕಾಂಗ್ರೆಸ್ ಪಕ್ಷದ ಮುಖಂಡರಾದ ನೀಲಕಂಠರಾವ್ ಮೂಲಗೆ ಅವರ ಜನ್ಮದಿನದ ಪ್ರಯುಕ್ತವಾಗಿ ಅವರ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಮೂಲಗೆ ಅವರಿಗೆ ಜನ್ಮದಿನದ ಶುಭಾಶಯ ಕೋರಿದರು. ಕಾಂಗ್ರೆಸ್ ಮುಖಂಡರಾದ ನೀಲಕಂಠರಾವ್ ಮೂಲಗೆ ಅವರಿಗೆ ಜನ್ಮದಿನದ ಪ್ರಯುಕ್ತವಾಗಿ ಕಲಬುರಗಿ ನಗರದ ಅವರ ನಿವಾಸದಲ್ಲಿ ಮೂಲಗೆ ಅವರ ಸ್ನೇಹಿತರು, ಹಿತೈಷಿಗಳು, ಅಭಿಮಾನಿಗಳು ಜನ್ಮದಿನದ ಪ್ರಯುಕ್ತ ಅವರ ನಿವಾಸಕ್ಕೆ ಆಗಮಿಸಿ ಜನ್ಮದಿನದ ಶುಭಾಶಯ ಕೋರಿದರು.
ಸರ್ವ ಮಂಡಳಿ ಅಧ್ಯಕ್ಷರು ಎಲ್ಲರೂ ಸೇರಿ ಏನು ನನಗೆ ಇವತ್ತು ಶುಭಾಶಯ ಕೋರಿದ್ದಾರೆ. ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಕೂಡ ಇವತ್ತು ಫೋನಿನ ಮೂಲಕ ನನಗೆ ಶುಭಾಶಯ ಅವ್ರು ಕೋರಿದ್ದಾರೆ. ಹಾಗೂ ಅವ್ರ ಬಗ್ಗೆ ಎಷ್ಟು ಹೇಳಬೇಕಾದ್ರೆ ಕಮ್ಮಿ. ಇವತ್ತಿನ ದಿನ AICC ಅಧ್ಯಕ್ಷರ ಇದ್ರೂ ಕೂಡ ನನಗೆ ಆ ಶುಭಾಶಯಗಳಿದ್ದಾರೆ. ಅದು ಬಹಳ ಒಂದು ದೊಡ್ಡ ಶಕ್ತಿ. ಅದು ಇವತ್ತು ಸಣ್ಣ ಸಾಮಾನ್ಯ ಅಲ್ಲ ಅದು. ಇವತ್ತು AICC ಅಧ್ಯಕ್ಷರಾಗಿ ನನಗೆ ಶುಭಾಶಯಗಳು ಅವರು ಕೋರಿದ್ದಕ್ಕೆ ಬಹಳ ಒಂದು ದೊಡ್ಡ ಶಕ್ತಿ ಬಂದಿದೆ. ಹಾಗೂ ಇವತ್ತು ಏನಿದು ಹುಟ್ಟುಹಬ್ಬ ಬಹಳ ಒಂದು ದೊಡ್ಡ ಹಬ್ಬ. ಇವತ್ತು ಕರ್ನಾಟಕ ರಾಜ್ಯೋತ್ಸವ ಹಂಗ ಒಂದು ದೊಡ್ಡ ಹಬ್ಬ ಆಗಿದೆ ಇದು. ಆ ಹಬ್ಬ ಎಷ್ಟು ಖುಷಿ ಪಡ್ಲಿಕ್ಕೂ ಸಾಧ್ಯ ಅದ. ಎಷ್ಟು ನಾನು ಕೆಲಸ ಮಾಡಿದ್ರು ಈ ಜನರ ಉಪಕಾರ ನನಗೆ ತೀರ್ಸ್ಲಿಕ್ಕಾಗಲ್ಲ. ಏನು ಒಂದು ದೇವರ ಆಶೀರ್ವಾದ ನನ್ನ ಮೇಲೆ ಇರಲಿ. ಹಾಗೂ ಮುಂದಿನ ದಿನಗಳಲ್ಲಿ ಒಂದು ದೇವರ ಅಧಿಕಾರ ನನಗೆ ಕೊಟ್ರಪ್ಪ ಅಂದ್ರ ಒಂದು ಯಾವುದೇ ಒಂದು ಸ್ಥಾನ, ಪಕ್ಷದಲ್ಲಿ ದೊಡ್ಡ ಸ್ಥಾನ ಹಾಗೂ ಇನ್ನಿತರ ಏನೇ ಒಂದು ಸ್ಥಾನ ನನಗ ಸಿಕ್ಕರೂ ಕೂಡ ನಾನು ಏನೇ ನನಗ ವೇತನ ಮೊನ್ನೆ ಕೂಡ ಹೇಳಿದ್ದೀನಿ ನಾನು, ನನಗೇನೇ ಒಂದು ಸರ್ಕಾರದ ವೇತನ ಬಂದ್ರೂ ಕೂಡ ನಾನು ಕಡು ಬಡವರಿಗೆ, ನಾನು ಮಧ್ಯಮ ವರ್ಗದವರಿಗೆ ನಾನು ಕೊಡ್ತೇನೆ, ನಾನು ಇಟ್ಕೊಂಬಲ್ಲ ಅದು. ಹಾಗೂ ಏನೇ ಬರ್ತದ ನನಗೆ, ನಾನು ಅಧಿಕಾರಕ್ಕೆ ಬರ್ಬೇಕಂದ್ರೆ ಬಹಳ ಹುಮ್ಮಸ್ಸಿದೆ. ಆ ಅಧಿಕಾರಕ್ಕೆ ಬಂದ್ರೆ ಅಂತಂದ್ರೆ ನನಗೇನು ಬೇಕಿಲ್ಲ. ನನಗೆ ಮಲ್ಲಿಕಾರ್ಜುನ್ ಖರ್ಗೆ ಸರ್, ಧರ್ಮ್ ಸಿಂಗ್ ಸರ್ ಆಶೀರ್ವಾದದಿಂದ ಬಹಳ ಒಂದು ಆರಂಭದಲ್ಲಿ ಒಂದು ಹಂತಕ್ಕೆ ನಾನು ತಲುಪಿದ್ದೀನಿ. ನಾನು ಏನೇ ಅಧಿಕಾರಕ್ಕೆ ಬಂದ್ರು ನನ್ನ ಜೊತೆಯಲ್ಲಿ ಇರೋಂಥ ಕಾರ್ಯಕರ್ತರಿಗೆ, ಮುಖಂಡರಿಗೆ, ಎಲ್ಲರಿಗೂ ಒಂದು ಸಪೋರ್ಟ್ ಮಾಡೋದೇ ನನ್ನೊಂದು ಕೆಲಸ. ನಾನೊಂದು ಮೊನ್ನೆನೂ ಕೂಡ ಹೇಳಿ, ನಾನು ಜನರ ಆಸ್ತಿ, ನಾನು ನನ್ನ ಆಸ್ತಿ ಅಲ್ಲ, ನಾನು ಜನರ ಆಸ್ತಿ, ಜನರಿಗೋಸ್ಕರ ಕೆಲಸ ಮಾಡುವವನು. ಏನೇ ಬಂದ್ರು ಕೂಡ ಜನರಿಗೆ ನಾನು ಕೊಡುವವನು ಹಾಗೂ ಪಬ್ಲಿಕ್ ಆಸ್ತಿ ನಾನು. ಅದಕ್ಕೆ ಮುಂದಿನ ದಿನಗಳಲ್ಲಿ ನನಗೊಂದು ಆತ್ಮವಿಶ್ವಾಸ ಇದೆ, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು ನನಗ ಒಂದು ಆಶೀರ್ವಾದ ಮಾಡ್ತಾರೆ ಅಂತೇಳಿ. ಹಾಗೂ ಈಗ ತಾನೇ ಹೇಳಿದ್ರು, ಎಲ್ಲ ಕೇಳಿದ್ರು ನೀವು ಪ್ರೆಸ್ನವರು, 2001 ಎರಡು ಬಾರಿ ಕಲಬುರಗಿ ದಕ್ಷಿಣ ಮತಕ್ಷೇತ್ರದಿಂದ 2 ಸಲ ಹಾಗೂ 3 ಸಲ ನಾನು ಟಿಕೆಟ್ ಕೇಳಿದ್ದೀನಿ. ಮೊದಲು ನಾನು 2013, 2018, 2023. 2013ರಲ್ಲಿ ex-CM ಮಕ್ಕಳಿಗೆ ಕೊಡಬೇಕು ಅಂತಂತೇಳಿ ಒಂದು ಇದು ಆಯ್ತು. ಅವಾಗ ಕೈಲಾಸ್ ಪಾಟೀಲ್ ಕೊಟ್ಟರು, ಹೈಕಮಾಂಡ್ ಹೇಳಿದ್ರು, ಕೆಲಸ ಮಾಡಿದ್ರು. ಅವಾಗ ನಾನು ಅವಾಗಿಂದ ನಾನು 2009ರಿಂದ 9-10ರಿಂದ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಕಲಬುರಗಿ ದಕ್ಷಿಣ. ಸುಮಾರು 15 ವರ್ಷ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಹಾಗೂ ಏನು 2013ನಲ್ಲೂ ಕೂಡ ನಾನು ಕೇಳದೆ ಕೊಡ್ಲಿಲ್ಲ. ಹಾಗೂ 2018ರಲ್ಲಿ ಕೇಳಿದ್ರೆ ಇವರು ಅಲ್ಲಮಪ್ರಭು ಪಾಟೀಲ ವಿಧಾನ ಪರಿಷತ್ ಸದಸ್ಯರಿದ್ರು ಅವ್ರು ಮೊದಲ. ಆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸೋತ್ರು ಅವರು. ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅಲ್ಲಮಪ್ರಭು ಸೋತ್ರು. ಸೋತ್ ಮೇಲೆ 2018ರಲ್ಲಿ ಈ ಕಡೆ ಫಾಲೋ ಮಾಡಿದ್ರು ಅವ್ರು. ಎಲ್ಲಿ 2016ರಲ್ಲಿ ಅಲ್ಲಮಪ್ರಭು ಸೋತಿ 2018ರಲ್ಲಿ ಈ ಕಡೆ ಬಂದ್ರು ಅವ್ರು ಮತ್ತೆ ದಕ್ಷಿಣ ಮತ ಕ್ಷೇತ್ರಕ್ಕೆ. ಅವ್ರು ನಮ್ಗಿಂತ ಸೀನಿಯರ್ ಅಲ್ಲ ಪಾರ್ಟಿದಲ್ಲಿ, 2000 ಸುಮಾರು ನಮ್ಗಿಂತ ಒಂದು 10 ವರ್ಷ ಅವ್ರ ವಯಸ್ಸಿನಲ್ಲೂ ದೊಡ್ಡವರಿದ್ದಾರೆ. ಹಾಗೂ ಇಲ್ಲಿ ಈ ಕಡೆ ಬಂದ ಬಳಿಕ ನನ್ನನ್ನು ಸ್ವಲ್ಪ ನಾನು 10 ವರ್ಷ ನೀನು ಚಿಕ್ಕವನಿದ್ದಿ, ನಾ ಅವ್ರಕ್ಕಿಂತಲೂ ಹಾಗೂ ಮುಂದಿನ ದಿನಗಳಲ್ಲಿ ನಿನಗೆ ಅವಕಾಶ ಕೊಡೋಣ, ಅಲ್ಲಮಪ್ರಭು ಪಾಟೀಲ್ಗೆ ನೀವೆಲ್ಲರೂ ಸೇರಿ ಕೆಲಸ ಮಾಡುವಂತ ಹೈಕಮಾಂಡ್ ಆದೇಶ ಮಾಡಿದ್ರು 2013ರಲ್ಲಿ. ಅವಾಗಲೂ ಕೂಡ ಕೆಲಸ ಮಾಡಿದ್ರು 18ರಲ್ಲಿ. ಹಾಗೂ ಮತ್ತೆ 2023 ಚುನಾವಣೆ ಇತ್ತು. ಆಯ್ತಪ್ಪ, ನಾನು ಲಾಸ್ಟ್ ಎಲೆಕ್ಷನ್ ಇದು ಅಂತಂದ್ರೆ ಅಲ್ಲಮಪ್ರಭು, ಇದು ಕೊನೆ ಎಲೆಕ್ಷನ್ ನಂದು ವಯಸ್ಸಾಯ್ತು, ಮುಂದೆ ನಿನಗೆ ಎಲ್ಲ ಸಪೋರ್ಟ್, ನಿನಗೆ ಸಪೋರ್ಟ್ ಮುಂದ, ಅದಕ್ಕೆ ನಿನಗೆ ಸಪೋರ್ಟ್ ಮಾಡ್ತೀನಿ ನಾನು ಮುಂದ. ಅದಕ್ಕೆ 2023ರಲ್ಲಿ ಹಗಲು ರಾತ್ರಿ ನಾವು ಕೆಲಸ ಮಾಡಿದ್ವಿ ಅವ್ರ ಪರವಾಗಿ, ಅಲ್ಲಮಪ್ರಭು ಪಾಟೀಲ್ ಅವ್ರ ಪರವಾಗಿ. ಅವ್ರಿಗೆ ಒಂದು ಚುನಾವಣೆಯಲ್ಲಿ ನಾನು ಜೈಬಾರಿ ಬಾರಿಸಿದವರಿಗೆ ಚುನಾವಣೆಯಲ್ಲಿ ಆರಿಸಿ ತಂದಿದ್ದೆವು. ಹಾಗೂ ಅದೇ ರೀತಿ ಈಗ ಮುಂದೆ ಕೂಡ ನನಗೆ ಯಾರು ಏನೇನು ಮಾತು ಕೊಟ್ಟಿದ್ದಾರ ಆ ಮಾತಿನ ಪ್ರಕಾರ ಇವರೆಲ್ಲ ನಮ್ಮ ಪಕ್ಷದ ಏನು ಅಲ್ಲಮಪ್ರಭು ಪಾಟೀಲ್ ಇತ್ತು ಹಾಗೂ ಎಲ್ಲ ಪಕ್ಷದ ನಾಯಕರು ನನ್ನನ್ನು ಗುರುತಿಸಿ ಆಶೀರ್ವಾದ ಮಾಡಬೇಕು. ಮಾಡಿದ್ರೆ ಬಹಳ ಜನರ ಒಂದು ಉಲ್ಲಾಸ ಏನಿದೆಯಲ್ಲ, ಜನರ ಆಸೆ ಅದ, ನನ್ಕಿಂತಲೂ ಒಂದು ಜನರ ಆಸೆ ಹೆಚ್ಚಿಗಿದೆ. ಮುಲಿಗೆಯವ್ರಿಗೆ ಟಿಕೆಟ್ ಸಿಗ್ಬೇಕು, ಮುಲಿಗೆಯವ್ರು ದೊಡ್ಡ ಸ್ಥಾನದಾಗ ಬರ್ಬೇಕು, ಎಲ್ಲರಿಗೆ ತೆಗೆದುಕೊಂಡು ಹೋಗ್ತಾರ, ಎಲ್ಲರಿಗೆ ಒಂದು ಸಪೋರ್ಟ್ ಮಾಡ್ತಾರ ಅಂತ ಒಂದು ನಿರೀಕ್ಷೆ ಅದ. ಅದು ಬಹಳಷ್ಟು ಜನ ನಿರೀಕ್ಷೆ ಇಟ್ಕೋತಾರ, ನಿರೀಕ್ಷೆ ಹುಷಿ ಮಾಡ್ತಾರ ಮುಂದ. ಹಂಗ ನಾನಲ್ಲ, ನಾ ಏನ್ ಹೇಳಿರ್ತೀನಿ ಅದು ಮುಂದೆ ನಡೆಸ್ಬಿಡ್ತೀನಿ ನಾನು 100ಕ್ಕೆ 100ರಷ್ಟು. ಈಗಲೂ ಕೂಡ ಇವತ್ತು ಸಣ್ಣವನಿರ್ಲಿ ದೊಡ್ಡವನಿರ್ಲಿ, ಇವತ್ತು ಸಣ್ಣ ಮನುಷ್ಯ ಬಂದ್ರು ಸಣ್ಣ ಮಗು ಬಂದ್ರು ನಾನು ರೀ ಯಾಕೆ ಮಾತಾಡ್ತೀನಿ, ದೊಡ್ಡ ವ್ಯಕ್ತಿ ಬಂದ್ರು ರೀ ಯಾಕೆ ಮಾತಾಡ್ತೀನಿ. ಹಾಗೆ ಆ ಸ್ವಭಾವದ ನಾನು. ಅದು ನಾನು ಹುಟ್ಟುತ್ತಲೇ ಕಾಂಗ್ರೆಸ್ಸೇ, ನಾನು ಮಧ್ಯದಲ್ಲಿ ಬಂದವನೆಲ್ಲ ಏನಿಲ್ಲ, ಹುಟ್ಟು ಬಾಯ್ ಬರ್ತ್ ಕಾಂಗ್ರೆಸ್, ಈಗಲೂ ಕಾಂಗ್ರೆಸ್, ಮುಂದೂ ಕಾಂಗ್ರೆಸ್. ಕಾಂಗ್ರೆಸ್ಲಿಂದ 2028ರಲ್ಲಿ ಚುನಾವಣೆ ನಾನು ನಿಂದ್ರದ್ ಖಚಿತ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಆಶೀರ್ವಾದ ಮಾಡೋದು ಖಚಿತ. ಆ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸರ್ ನನಗೆ ಬಹಳ ಆತ್ಮವಿಶ್ವಾಸ ಇದೆ, ನನ್ನನ್ನು ಕೈ ಬಿಡಲ್ಲ ಅಂತಂತೇಳಿ. ಹಾಗೂ ಎಲ್ಲಾ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಹಿಡ್ಕೊಂಡು ಪೂರಾ ಎಲ್ಲಾ ಶಾಸಕರಿಗೆ, ಎಲ್ಲಾ ಸಚಿವರಿಗೆ ಹಾಗೂ ಏನು ವಿಧಾನ ಪರಿಷತ್ ಸದಸ್ಯರಿಗೆ ಹಾಗೂ ಎಲ್ಲ ನಿಗಮ ಮಂಡಳ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಹಾಗೂ ಮುಂದಿನ ದಿನಗಳಲ್ಲಿ ನನಗೆ ಕೈ ಬಿಡಬೇಡ್ರಿ ಅಂತಂತ ನಾನು ವಿನಂತಿ ಮಾಡ್ಕೋತೀನಿ. ಎಲ್ಲ ನಿಗಮ ಮಂಡಳಿ ಎಲ್ಲರಿಗೆ ಒಂದು ವಿನಂತಿ ಮಾಡ್ಕೋತೀನಿ. 2028ರಲ್ಲಿ ಖಂಡಿತವಾಗಿ ನನಗ ಸ್ಪರ್ಧೆ ಮಾಡ್ಲಿಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡ್ಬೇಕು. ಆಗ ಜನರ ಆಶೀರ್ವಾದ ಇದೆ ನನಗ, ಜನರ ಆಶೀರ್ವಾದ ಅಂತ ನಾನು ನಿಮಗೆಲ್ಲರೂ ಕೇಳ್ತೀನಿ. ನಾನು ಜನರ ಆಶೀರ್ವಾದ ಖಚಿತ ಇದೆ. ಆ ಜನರ ಆಶೀರ್ವಾದ ನೀವು ಹುಸಿ ಮಾಡಬೇಡ್ರಿ. ಆ ಜನರ ಆಶೀರ್ವಾದ ಹುಸಿ ಮಾಡಿದ್ರೆ ನೀವೆಲ್ಲ ಪಾಪದಾಗ ಬೀಳ್ತೀರಿ. ಅದಕ್ಕೆ ಪಾಪದಾಗ ಬೀಳ್ತೀರಿ ನೀವು. ಜನರ ಎಷ್ಟು ನಿರೀಕ್ಷೆ ಅದ, ಎಷ್ಟು ಆಶೀರ್ವಾದ ಅದ, ಎಷ್ಟು ನನ್ನ ಮೇಲೆ ಕಾಳಜಿ ಅದ. ನಾ ಏನೂ ಮಾಡಿಲ್ಲ ಅವರಿಗೆ, ನಾ ಯಾವತ್ತೂ ಅಧಿಕಾರದಾಗೆ ಬಂದಿಲ್ಲ, ನಾ ಏನೂ ಮಾಡಿಲ್ಲಪ್ಪ ಅಂದ್ರೆ ಇಷ್ಟು ಜನರ ಆಶೀರ್ವಾದ ನನ್ನ ಮೇಲೆ ಇದೆ. ಈ ಜನರ ಆಶೀರ್ವಾದ ನೀವು ಹುಸಿ ಮಾಡಿದ್ರಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಜನರ ಪಾಪೇ ನಿಮ್ಗೆ ಹತ್ತದ.
ಆ ಜನರ ಪಾಪ ಹಚ್ಕೋಬೇಡ್ರಿ. ಎಲ್ಲ ನಾಯಕರು ಹಾಗೂ ಎಲ್ಲ ಏನು ಒಂದು ರಾಜ್ಯದ ನಾಯಕರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಹಾಗೂ ಏನು ರಾಷ್ಟ್ರ ನಾಯಕರನ್ನು ವಿನಂತಿ ಮಾಡ್ಕೋತೀನಿ. ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸರ್ ನಾನು ನಮ್ಮಲ್ಲ, ಈ ಭಾಗದ ದೇವತಾ ಮನುಷ್ಯನ ಮೇಲೆ ನನಗೆ ಬಹಳ ವಿಶ್ವಾಸ ಇದೆ. ಅವ್ರ ಮೇಲೆ ಅವ್ರು ಎಂದೆಂದೂ ನನ್ನ ಕೈ ಬಿಡಲ್ಲ. ಇವತ್ತೂ ಕೂಡ ಬಹಳ ಕಾಳಜಿ, ಅವ್ರ ಮಗನ ಮೇಲೆ ಹ್ಯಾಂಗ್ ಕಾಳಜಿ ಇದ್ದಲ್ಲ ಅದೇ ರೀತಿ ನನಗೆ ಅವರು ಕಾಳಜಿ ಇದ್ದಾರೆ. ಹಾಗೂ ಆ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಬಹಳ ಆತ್ಮವಿಶ್ವಾಸ ಇದೆ. ನನಗೆ ಖಚಿತ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರಂತಂತ ಹೇಳಿ ನನಗೆ ಆತ್ಮವಿಶ್ವಾಸ ಇದೆ. ಹಾಗೂ ಇವತ್ತು ಇಡೀ ಗುಲ್ಬರ್ಗ ಜಿಲ್ಲೆಯ, ಬರೇ ಕಲಬುರಗಿ ದಕ್ಷಿಣ ಮತಕ್ಷೇತ್ರ ಅದಲ್ಲ, ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರ್ಲಿಕ್ಕೆ ಅವರೆಲ್ಲರೂ ಬಂದಿದ್ದಾರೆ. ಅವ್ರ ಉಪಕಾರ ಎಷ್ಟು ನಾನು ಕೊಟ್ಟರು ನಾನು ಅವ್ರ ಉಪಕಾರ ತೀರ್ಸ್ಲಿಕ್ಕೆ ಆಗಲ್ಲ ಅಂತಂತ ಮತ್ತೊಮ್ಮೆ ಹೇಳಿ, ಇವತ್ತು ಎಲ್ಲ ಗುಲ್ಬರ್ಗ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಜನತೆ ಹಾಗೂ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆಗೆ ಅವರೆಲ್ಲರ ಪಾದಕ್ಕೆ ನಮಸ್ಕರಿಸಿ, ಹಾಗೂ ಇದೇ ರೀತಿ ಮುಂದೂ ಕೂಡ ನನ್ನ ಮೇಲೆ ಆಶೀರ್ವಾದ ತಮ್ಮೆಲ್ಲರದು ಇರಲಿ ಅಂತಂತೇಳಿ ನಾನು ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗುಲ್ಬರ್ಗ ನಗರದಲ್ಲಿ ಜಿಲ್ಲೆಯಂಥ ಗಣ್ಯತಿ ಗಣ್ಯ ನಾಯಕರು, ಸಣ್ಣವರು ಕೂಡ ಸಣ್ಣ, ದೊಡ್ಡವರು ಕೂಡ ದೊಡ್ಡವರಾಗಿ ಒಂದು ಒಳ್ಳೆಯ ದಾರಿಗೆ ಒಯ್ಯಂಥ ಶಕ್ತಿ ಭಗವಂತ ಕೊಟ್ಟಿದ್ದಾನ. ಅವ್ರ ಬಗ್ಗೆ ನಾವು ಏಟು ಹೇಳಿದ್ರು ಕೊರತೆ. ನಾನು ಭಾಳ ಲೀಡರ್ಗಳಿಗೆ ನೋಡೀನಿ, ಭಾಳ ಹುಟ್ಟಹಬ್ಬಕ್ಕೆ ಹೋಗೀನಿ, ಏನೇನೋ ಕಾರ್ಯಕ್ರಮಕ್ಕೆ ನಿಮ್ಮ ಆಶೀರ್ವಾದದಿಂದ ಭಾಳ ನೋಡೀನಿ. ಆರು ಎದರಂತ ನಾವು ಹೊಗಳ್ತಾ ಇಲ್ಲ. ಅವ್ರೇನು ಒಳಗಿನ ಗುಣಗಳವ, ಬೆಳ್ಳಿ ತೊಗೋಬೋದು, ಬಂಗಾರ ತೊಗೋಬೋದು, ಏನೇನು ಬೇಕಾದ್ರೂ ರೊಕ್ಕ ಇದ್ರೆ ತೊಗೋಬೋದು, ಅಂಥ ಗುಣ ತೋಲಕ್ಕಾಗಲ್ಲ. ಪ್ರಾಮಾಣಿಕತೆ ಪ್ರಾಮಾಣಿಕತೆ ಅಂತ ಬಾಯಲ್ಲಿ ಭಾಷಣ ಮಾಡ್ತೇವೆ ನಾವು, ಖರೆ ನಾವು ಆತ್ಮಾವಲೋಕನ ಮಾಡೋಕೆ ಹೋಗ್ಬೇಕತ್ತ. ಪ್ರಾಮಾಣಿಕತೆ ಯಾರು ಬಲ್ಲೆ ಅಂದ್ರೆ ನೀಲ್ಕಂಠರು ಮೂಲಿಗೆ ಏನು ಬಲ್ಲೆ ಅದ. ನಾನು ಅನುಭವ ಮಾತು ಹೇಳ್ತಾ ಇದ್ದೀನಿ, ಭಾಷಣ ಮಾಡೋದು. ಇಂಥ ಜನ ನಮ್ಮ ನಗರ ಅಭಿವೃದ್ಧಿ ಆಗಬೇಕು, ಹಳ್ಳಿ ಅಭಿವೃದ್ಧಿ ಆಗಬೇಕು, ಜಿಲ್ಲಾ ಅಭಿವೃದ್ಧಿ ಆಗಬೇಕು, ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ ಇಂಥ ಮಂದಿ ರಾಜಕೀಯದಾಗ ಬಂದು ಒಂದು ಸ್ಥಾನಮಾನ ಸಿಗಬೇಕು. ನನ್ನ ಅಭಿಪ್ರಾಯ. ಏನು ಇಲ್ದರೆ ಏಟ್ ಮಾಡ್ತಾರಪ್ಪ, ಸ್ಥಾನಮಾನ ಕೊಟ್ಟರೆ ಏಟ್ ಮಾಡ್ತಾರಂಬೋದು ಜನರ ಒಂದು ಆಶೆ ಇರ್ತದೆ. ಅದಕ್ಕೆ ಯಾರಿಗೆ ಇವರು ಕೆಟ್ಟವ್ರಿಲ್ಲ, ಯಾರೇ ಎಲ್ಲ ರೀತಿಯಲ್ಲಿ ಒಳ್ಳೆಯವ್ರ, ಖರೆ ಗುಣ ಎಡ್ಡಿಲ್ಲ, ಒಂದೇ ಅದ. ಒಂದು ಮುಂದೆ ನೋಡೇ ಹೋಗೋದು, ಹಿಂದೆ ತಿರುಗಿ ನೋಡಲ್ಲ. ಅದಕ್ಕಾಗಿ ಜರ ಕೊರತೆ ಆತು ಈ ಕಾಲಕ್ಕೆ. ಅದು ಹಿಂದಿನ ಕಾಲ ಹೋಯ್ತು, ಆ ಕಾಲಕ್ಕಿತ್ತದು, ಈ ಕಾಲಕ್ಕಿಲ್ಲ. ಪ್ರಾಮಾಣಿಕತೆನೂ ಇರಬೇಕು, ಒಳಗೆ ಸಿಟ್ಟನು ಇರ್ಬೇಕಾತು. ಯಾವ ಮಾತಿಗೆ ಬಂದ್ರೆ ಸಿಟ್ಟನು ಮಾಡ್ಬೇಕಾತು. ಇವ ಹೇಳ್ತಾನೆ ರೀ, ನಾವು ಅದ್ರ ಸಂಗಟ ಓಡಾಡೀನಿ 4 ದಿನ ಇಲ್ಲೇ.
ನನಗೆ ಕೊಟ್ರೆ ಅಟ್ಟೆ, ಅವ್ರಿಗೆ ಕೊಟ್ರು ಅಟ್ಟೆ, ನಾ ಮಾಡ್ತೀನಿ. ಯಾವ ಟಿಕೆಟ್ ತೋತಾನ ಅವ ಅಂತಾನ, ಸರ್ ಎಷ್ಟು ದಿನ ದುಡ್ದೀನಿ, ಕೊಟ್ರೆ ನಾ ಮಾಡ್ತಾಯಿದ್ರೆ ಮನ್ಯಾಗ ಇರ್ತಾರೆ. ಟಿಕೆಟ್ ಕಸ್ಕೊಂಡು ಹೋಗ್ಬಿಟ್ರು. ಅದಕ್ಕೆ
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.